ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಅದ್ಭುತವಾಗಿರುವಂಥ ಒಡಲ್ಕಟ್ಟು ಯಂತ್ರ ನಿಮಗೆ ತಿಳಿಸ್ತಿದ್ದೀನಿ. ಒಡಲ್ಕಟ್ಟು ಯಂತ್ರ ಮಂತ್ರ. ಈ ಒಡಲ್ಕಟ್ಟು ಯಂತ್ರ ಇದ್ದರೆ ನಮಗೆ ನಾವು ಸಾಧನೆ ಮಾಡುವಂಥದಕ್ಕೆಲ್ಲ ನಾವು ಒಂದು ದೇವಿನ ಆಕರ್ಷಣೆ ಮಾಡ್ಕೊತೀವಿ, ವಶೀಕರಣ ಮಾಡ್ಕೊತೀವಿ, ಏನೋ ಒಂದು ಬೇತಾಳ ವಶೀಕರಣ ಮಾಡ್ತೀವಿ, ಭೂತರಾಜನ ವಶೀಕರಣ ಮಾಡ್ಕೊತೀವಿ. ಅಂಥ ಕಾರ್ಯ ಮಾಡುವಾಗೆಲ್ಲ ಈ ದೇಹ ರಕ್ಷಣೆ ಕಟ್ಟು ಮಂತ್ರನ ನೀವು ಹೇಳ್ಕೊಂಡು ಮಾಡೋದ್ರಿಂದನೇ ನಿಮಗೆ ಸಿದ್ಧಿ ಆಗುತ್ತೆ. ಇಲ್ಲವಾದರೆ ನಿಮಗೆ ಏರುಪೇರು ನಡೀತೈತೆ ಪ್ರಿಯ ವೀಕ್ಷಕರೇ. ಅದರಿಂದ ನಿಮಗೊಂದು ಇದನ್ನು ವಿಧಾನ ತಿಳಿಸ್ತಾ ಇದ್ದೀನಿ. ಈ ವಿಧಾನ ನೀವು ಮಾಡಿಕೊಂಡು ಅದರಂತೆ ನೀವು ಸಿದ್ಧಿಯಾಗಿ ಪ್ರಿಯ ವೀಕ್ಷಕರೇ. ಈಗ ನಿಮಗೊಂದು ವಿಷಯನ ನಾನು ಹೇಳ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನೀವು ನನಗೆ ನಿಮಗೊಂದು ಗಿಫ್ಟ್ ಕೊಡೋಣ ಅಂದ್ಕೊಂಡಿದ್ದೀನಿ. ಈಗ ಗಿಫ್ಟು ಏನಂದರೆ ಅದು ನಿಮಗೆ ಒಳ್ಳೆಯ ಅದು ಕೆಲಸಕ್ಕೆ ಬರಬೇಕು, ನೀವು ಅಂದ್ಕೊಂಡಿರೋ ಕಾರ್ಯ ನಡಿಬೇಕು, ನಿಮಗೆ ದುಡ್ಡು ಕಾಸು ಸೆಳಿಬೇಕು, ಜನ ಆಕರ್ಷಣೆ ಆಗಬೇಕು, ವ್ಯಾಪಾರ ಆಕರ್ಷಣೆ ಆಗಬೇಕು, ಮತ್ತು ಮಕ್ಕಳಿಗೆ ವಿದ್ಯೆ ಬರಬೇಕು, ಬುದ್ಧಿ ಬರಬೇಕು, ಅಡ್ಡದಾರಿ ಹಿಡ್ದಿರೋಂಥವ್ರಿಗೆ ಬುದ್ಧಿ ಸರೋಗಬೇಕು, ಒಳ್ಳೆಯ ಜ್ಞಾನವಂತರಾಗಬೇಕು ಅನ್ನೋ ಅಂಥದಕ್ಕೆ ನಾನು ಎಲ್ಲ ಸೇರಿಸಿ ಒಂದು ರೀತಿಯಲ್ಲಿ ನಾನು ಒಂದು ಸಿದ್ಧಿ ವಿನಾಯಕ ಕಪ್ಪನ್ನು ಮಾಡಿದ್ದೀನಿ. ಸಿದ್ಧಿ ವಿನಾಯಕ ಕಪ್ಪು ಅಂದರೆ ಸಕಲ ಕಾರ್ಯಗಳನ್ನು ಸಿದ್ಧಿ ಮಾಡುವಂಥವನು ಸಿದ್ಧಿ ವಿನಾಯಕನ ಕಪ್ಪು ಅದು. ಆ ಕಪ್ಪುನ ನಿಮಗೆ ಏನನ್ನ ಕೊಟ್ಟರೆ ಒಂದು ಫಲ ಆಗಬೇಕು ವಿನ, ಕಾರ್ಯ ಸಾಧನೆ ಆಗಬೇಕು ವಿನ, ಸುಮ್ಮನೆ ಕೊಡೋದ್ರಿಂದ ಏನೂ ಇದಾಗಲ್ಲ. ಯಾಕೆ ಅಂದರೆ ಇದನ್ನು ಇಟ್ಕೊಳ್ಳೋದ್ರಿಂದ ಜ್ಞಾನೋದಯ ಎಲ್ಲರಿಗೂ ಕೂಡ ಜ್ಞಾನಶಕ್ತಿ, ಮಕ್ಕಳಿಗೆ ವಿದ್ಯೆ ಬುದ್ಧಿ ಇದೆಲ್ಲ ಕೂಡ ಮಕ್ಕಳು ದಾರಿ ತಪ್ಪಿರೋಂಥ ಮಕ್ಕಳಿಗೂ ಕೂಡ ಇದು ಇಡೋದ್ರಿಂದ ಅವರು ಕೂಡ ಸುರಕ್ಷಿತವಾಗಿ ಒಳ್ಳೆ ದಾರಿನಲ್ಲಿ ನಡೀತಾರೆ. ಅಂಥದ್ದು ಜನಗಳ ಒಂದು ಒಳ್ಳೆತನಕ್ಕಾಗಿ ನಾನು ಇದು ಮಾಡಿದ್ದೀನಿ. ನಿಮಗೆ ಈ ರೀತಿಯಾಗಿ ನಿಮಗೆ ಬೇಕು ಅನ್ನೋರು ಒಳ್ಳೊಳ್ಳೆ ರೀತಿಯಲ್ಲಿ ಸಬ್ಸ್ಕ್ರೈಬು, ಲೈಕು, ಶೇರ್ ಮಾಡ್ತಾ ಇದ್ದರೆ ನಾನು ಯಾರ್ಯಾರು ಜಾಸ್ತಿಯಾದಂಥ ಸಬ್ಸ್ಕ್ರೈಬು, ಲೈಕು, ಶೇರ್ ಮಾಡ್ತೀರೋ ಅಂಥವರಿಗೆ ನಿಮಗೆ ನಾನು ಕಪ್ಪು ಕಳಿಸ್ಕೊಡ್ತೀನಿ. ಇಲ್ಲ ನೀವಾದರೂ ಬರ್ಬೋದು, ಇಲ್ಲಾಂದರೆ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಿಮ್ಮ ಅಡ್ರೆಸ್ ಕಳಿಸ್ತೀನಿ. ಯಾರು ಹೆಚ್ಚೆಚ್ಚಾಗಿ ಮಾಡ್ತೀರಾ ಅನ್ನೋದ್ರಲ್ಲಿ ಇವಾಗ ತಿಳಿತೈತೆ. ಇದನ್ನು ನಾನು ತಯಾರು ಮಾಡಿದ್ದೀನಿ. ಈಗ ನೀವು ಹೆಚ್ಚೆಚ್ಚಾಗಿ ತಯಾರು ಮಾಡಿರೋರಿಗೆ ನಾನು ಕಪ್ಪನ್ನ ಕಳಿಸ್ತೀನಿ. ಇದೇ ರೀತಿಯಾಗಿ ಇನ್ನು ಮುಂದೆ ಒಂದೊಂದು ಗಿಫ್ಟು ಕೊಡ್ತೀನಿ. ನಾನು ಮುಂದಕ್ಕೆ ಒಂದು ಲಕ್ಷ್ಮೀ ಕಾಯಿನ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಪೂಜೆನಲ್ಲಿಟ್ಟಿದ್ದೀನಿ. ಯಾರ್ಯಾರಿಗೆ ಕಪ್ಪು ಬೇಕಾ ಇಲ್ಲ ಲಕ್ಷ್ಮೀ ಕಾಯಿನ್ ಬೇಕಾ ಅಂಥವ್ರಿಗೆ ನಾನು ಅದನ್ನು ಕಳಿಸ್ಕೊಡ್ತೀನಿ. ಇವಾಗ ನೀವು ಒಳ್ಳೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಬೇಕು. ಇದರಿಂದ ಹೆಚ್ಚು ಹೆಚ್ಚಾಗಿ ಮಾಡೋವಂಥವ್ರಿಗೆ ಮಾತ್ರ ನಾನು ಇದನ್ನು ಕಳಿಸೋದು. ಸುಮ್ಮನೆ ಒಂದು ದಿವಸ ಎರಡು ದಿವಸ ಮಾಡಿರೋರಿಗೆಲ್ಲ ಕಳ್ಸೋಕ್ಕಾಗೋದಿಲ್ಲ. ನೀವು ಜಾಸ್ತಿ ಜಾಸ್ತಿಯಾಗಿ ಮಾಡಿ ನಾವು ನಮ್ಮ ಇದಕ್ಕೆ ನೀವು ನಿಂತಿರೋರಿಗೆ ನಾನು ಇದನ್ನು ಕಳಿಸ್ತೀನಿ. ನನ್ನ ನನ್ನ ಎಲ್ಲಿ ಇದ್ದಿರಲ್ಲ, ನನ್ನ ವೀಕ್ಷಕರೆಲ್ಲ ಇದ್ದಿರಲ್ಲ, ಅಂಥ ವೀಕ್ಷಕರಿಗೆ ಯಾರು ಹೆಚ್ಚೆಚ್ಚಾಗಿ ನನಗೆ ವೀಕ್ಷಕರಾಗಿರ್ತೀರೋ, ಅಪಾರವಾದಂಥ ನೀವು ಪ್ರೀತಿ ಪಾತ್ರರಾಗಿರ್ತೀರೋ ಅಂಥವರಿಗೆ ನಾನು ಕಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇದರಲ್ಲೂ ಮತ್ತೆ ಇದೆ ಉಚ್ಚಿಷ್ಟ ಗಣಪತಿ ಚಾನಲ್ಗೂ ಇದೆ. ಆ ಉಚ್ಚಿಷ್ಟಿ ಗಣಪತಿಗೂ ನಾನು ಹೇಳ್ತೀನಿ, ಅದರಲ್ಲೂ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲೂ ಮಾಡಿ, ಅದರಲ್ಲೂ ಮಾಡಿ. ನೀವು ಜಾಸ್ತಿಯಾಗಿ ಯಾವುದ್ಯಾವ್ದ್ರಲ್ಲಿ ಮಾಡ್ತೀರೋ ಅದರಲ್ಲೆಲ್ಲ ನಾನು ನಿಮಗೆ ನಿಮ್ಮಲ್ಲಿ ಅದನ್ನು ಕಳಿಸ್ತೀನಿ. ನಮ್ಮ ಅಡ್ರೆಸ್ಗೂ ಬಂದು ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ನಿಮಗೆ ನಿಮ್ಮ ಅಡ್ರೆಸ್ ಕೊಟ್ಟರೆ ನಿಮಗೆ ನಾನು ಕೊರಿಯರ್ ಮಾಡ್ತೀನಿ. ಆಯಿತು ಪ್ರಿಯ ವೀಕ್ಷಕರೇ, ಇನ್ನು ಮುಂದೆ ಇದೇ ರೀತಿಯಾದಂಥ ಬೇರೆ ಬೇರೆ ವಿಧಾನಗಳಲ್ಲಿ ನಿಮಗೆ ನಾನು ಒಂದೊಂದು ರೀತಿಯಲ್ಲಿ ಕೊಡಬೇಕು, ಕಳಿಸ್ಬೇಕು, ತಿಳಿಸ್ಬೇಕು ಅಂತಿದ್ದೀನಿ. ನಿಮ್ಮ ಅನುಕೂಲ ಆಗಬೇಕು, ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಮನೆ ಬೆಳಗಬೇಕು, ನಿಮ್ಮ ದರಿದ್ರತೆ ದೂರ ಆಗಬೇಕು ಅನ್ನೋದಕ್ಕಾಗಿ ಇವೆಲ್ಲ ನಾನು ತಿಳಿಸ್ತಾ ಇದ್ದೀನಿ. ಈಗ ಈ ಕಟ್ಟು ದೇಹ ರಕ್ಷಣೆ ಕಟ್ಟನ್ನ ಬಗ್ಗೆ ನಾನು ಹೇಳ್ತೀನಿ. ಈ ದೇಹ ರಕ್ಷಣೆ ಕಟ್ಟು ಇದುವರೆಗೂ ನಿಮ್ಗೆ ಯಾರೂ ಹೇಳಿಲ್ಲ, ಮಂತ್ರ ಇರ್ಬೋದು. ಆದರೆ ಈ ದೇಹ ರಕ್ಷಣೆ ಕಟ್ಟನ್ನ ನಾವು ದೊಡ್ಡವರಿಂದ ಚಿಕ್ಕವ್ರವರೆಗೂ ಯಾರು ನಮಗೆ ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ ಅನ್ನೋ ಭಯದಲ್ಲಿ ಇದ್ದಿರೋ, ಯಾರು ನಮಗೆ ಏನೇನು ಆಗೋಗ್ಬಿಡ್ತಿರೋ ಅಂತ ಭಯದಲ್ಲಿ ಇದ್ದಿರೋ, ಮತ್ತು ಅಂಥವ್ರಿಗೂ ಮತ್ತು ನೀವು ವಿದ್ಯೆ ಕಲಿತಿರ್ತೀರ, ಕಾಳಿನ ಮಧ್ಯ ಕಾಳಿ ಮಂತ್ರ ಕಲಿತಿರ್ತೀರ, ಮತ್ತು ಚೌಡಿ ಪ್ರಯೋಗ ಮಾಡ್ತಾ ಇರ್ತೀರ, ಮತ್ತು ಭೂತ ಪ್ರಯೋಗ ಮಾಡ್ತಾ ಇರ್ತೀರ, ಮತ್ತು ನೀವು ಮತ್ತು ಇನ್ಯಾವ್ಯಾವುದೋ ಈ ಕುಟ್ಟಿ ಅಂಥದ್ದು ಇಂಥದ್ದು ಯಾವುದೇ ಕಲ್ತ್ರೂ ನಮ್ಮ ದೇಹ ರಕ್ಷಣೆಗೆ ಆಗಬೇಕು. ಯಾಕೆ ಅಂದರೆ ದೇಹ ರಕ್ಷಣೆಗೆ ಅಂದರೆ ಏನನ್ನ ಹೆಚ್ಚು ಕಮ್ಮಿ ಆದಾಗ ಅದು ನಮಗೆ ರಿವರ್ಸ್ ಆಗಿಬಿಡುತ್ತೆ. ನಮಗೆ ರಿವರ್ಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ನಮ್ಮ ದೇಹನ ರಕ್ಷಾ ಕವಚವಾಗಿ ಮಾಡ್ಕೊಳ್ಳೋಕ್ಕೆ ಈ ಯಂತ್ರನ ನಾವು ಧರಿಸಿ ಈ ಮಂತ್ರನ ಹೇಳೋದ್ರಿಂದ ನಮಗೆ ಯಾವುದು ನಾವು ಒಂದು ತಪ್ಪು ಮಾಡಿ ತಪ್ಪು ಹೇಳಿದ್ರೂ ಕೂಡ ಅದು ನಮಗೆ ಬರೋದಿಲ್ಲ. ಮತ್ತು ಇನ್ಯಾರೋ ನೀವು ಪ್ರಯೋಗ ಮಾಡ್ತಿರ್ತೀರ, ಪ್ರಯೋಗ ಮಾಡೋ ಸಮಯದಲ್ಲಿ ನಿಮ್ಮ ಶತ್ರುಗಳು ನಿಮಗೇನೋ ತಿರುಗು ಬಾಣ ಮಾಡ್ತಾರೆ, ಅದು ಮಾಡುವಾಗ ನಿಮ್ಗೆ ಹತ್ರ ಬರೋದಿಲ್ಲ. ಅದು ಯಾಕೆಂದರೆ ನಿಮಗೆ ವಜ್ರ ಕವಚದಂತೆ ನಿಮ್ಮನ್ನು ಕಾವಲಾಗಿ ಮಂತ್ರಶಕ್ತಿ ಅಂದರೆ ಏನು, ಈ ಮಂತ್ರಶಕ್ತಿಗಳಿಂದ ಎಷ್ಟೆಲ್ಲ ನಮಗೆ ಕಾಣದಂತೆ ಎಷ್ಟೋ ಕೆಲಸಗಳು ಮಾಡ್ತವೆ ಪ್ರಿಯ ವೀಕ್ಷಕರೇ. ಅದರಂತೆ ನೀವು ಈ ರೀತಿಯಾಗಿ ಮಾಡಿಕೊಂಡು ನೀವು ಧರಿಸ್ಕೊಂಡು ಹಾಕೊಳ್ಳೋದ್ರಿಂದ ನಿಮಗೆ ನಿಮ್ಮ ದೇಹ ರಕ್ಷಣೆ ಆಗುತ್ತೆ. ಶತ್ರುಗಳು ಏನೇ ಕುತಂತ್ರ ಮಾಡಿದ್ರೂ ಕೂಡ ನಿಮ್ಮ ಹತ್ರಕ್ಕೆ ಬರೋದಿಲ್ಲ. ಮತ್ತು ಕೆಟ್ಟ ದೇವತೆಗಳು ನಿಮ್ಮ ಹತ್ರ ಸುಳಿಯಲ್ಲ. ಈಗ ಚೌಡಿ ಮತ್ತು ಕಾಟೇರಿ ಮತ್ತು ಇದು ಶಾಕಿನಿ, ಇಂಥವು ಶಾಕಿನಿ, ಡಾಕಿನಿ, ಯಕ್ಷಿಣಿ ಮತ್ತು ಇಂಥ ಮುಖ ಇವನ್ನೆಲ್ಲ ಬಿಡ್ತಾ ಇದ್ದಾರೆ ಇವಾಗ. ಜಿನ್ನು ಇವೆಲ್ಲ ಬಿಡ್ತಾ ಇದ್ದಾರೆ ಪ್ರಯೋಗ ಮಾಡಿ. ಆವಾಗ ಆ ಪ್ರಯೋಗ ಮಾಡೋಕ್ಕೆ ಮುಂಚಿತವಾಗಿಯೇ ನಾವು ಈ ಯಂತ್ರಗಳನ್ನ ಧರಿಸ್ಕೊಂಡ್ಬಿಟ್ವಿ ಅಂದರೆ ಯಾವ ಪ್ರಯೋಗನೂ ನಮ್ಮ ಹತ್ರ ಬರೋಲ್ಲ. ಅದರಿಂದ ನಾವು ಬಂದ ಮೇಲೆ ಧರಿಸ್ಕೊಳ್ಳೋದ್ರಿಂದ ಏನೂ ಸುಖ ಇಲ್ಲ. ಬರೋಕ್ಕೆ ಮುಂಚಿತವಾಗೆ ನಾವು ಸುರಕ್ಷಿತವಾಗಿದ್ದೀವಲ್ಲ ಅನ್ನೋ ಸಮಯದಲ್ಲೇ ನಾವು ಇದು ಧರಿಸ್ಕೊಬಿಟ್ವಿ ಅಂದರೆ ನಮಗೆ ಯಾವ ಅವರು ಏನೇ ಬಾಣ ಬಿಟ್ಟರೂ ಕೂಡ ನಮ್ಮ ಹತ್ರ ಬಂದು ಸುಳಿಯೋದಿಲ್ಲ. ದೊಡ್ಡವರಾಗಲಿ ಚಿಕ್ಕವರಾಗಲಿ, ಇದನ್ನು ಚಿಕ್ಕವರೇ ಮಂತ್ರ ಹೇಳೋರು ಮಾತ್ರ ಅಲ್ಲ, ದೊಡ್ಡ ಚಿಕ್ಕವರು ಇರ್ತಾರೆ. ಚಿಕ್ಕವ್ರಿಗೆ ವಿದ್ಯೆ ಬರ್ದಂಗೆ, ಓದೋದಂಗೆ, ಅವ್ರನ್ನ ಅಡ್ಡದಾರಿಗೆ ತರೋಂಗೆ ಹಿಂಗೆಲ್ಲ ಮಾಡಿಬಿಡ್ತಾ ಇದ್ದಾರೆ. ಯಾಕೆ ಅಂದರೆ ನೀವೇ ಎಷ್ಟೋ ಜನ ಹಂಗೆ ಹೇಳಿದ್ದೀರ. ಅಂಥ ಮಕ್ಕಳಿಗೂ ಕೂಡ ಇದನ್ನು ಸುರಕ್ಷಿತವಾಗಿ ಹಾಕಿ ಯಂತ್ರನ ಕಟ್ಟೋದ್ರಿಂದ ಅವರು ಕೂಡ ದೇಹ ರಕ್ಷಣೆ ಆಗಿರುತ್ತೆ. ಅವರು ಕೆಟ್ಟ ಚಾಳಿಗೆ ಹೋಗೋದಿಲ್ಲ, ಕೆಟ್ಟ ದಾರಿಗೆ ಹೋಗೋದಿಲ್ಲ. ಮತ್ತು ಮಂತ್ರಶಕ್ತಿಗಳ್ನ ಪಡೆಯೋರು ನೀರಿನಲ್ಲಿ ಹೋಗಿ ಜಪ ಮಾಡ್ತೀರಾ, ಮನೇಲಿ ಕುತ್ಕೊಂಡು ಜಪ ಮಾಡ್ತೀರಾ ಅಂಥವರು ಈ ಮಂತ್ರನ ಹೇಳ್ಕೊಂಡು ನೀವು ಧರಿಸೋದ್ರಿಂದ ನಿಮಗೆ ಯಾವ ಕೆಟ್ಟ ಶಕ್ತಿಗಳು ಬಂದು ನಿಮ್ಮನ್ನು ತಾಕೋದಿಲ್ಲ, ಯಾವ ಕೆಟ್ಟ ಶಕ್ತಿ ಬಂದು ನಿಮ್ಮನ್ನು ಮುಟ್ಟೋದಿಲ್ಲ. ಯಾಕೆ ಅಂದರೆ ಮುಟ್ಟಕ್ಕೆ ಬಂದರೆ ಅದಕ್ಕೆ ಅದು ಅಗ್ನಿ ಶಾಕ್ ಹೊಡೆದಂಗೆ ಹೊಡಿತೈತೆ, ಅಗ್ನಿ ಒಂದು ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತೈತೆ. ಅದಕ್ಕೆ ಆ ರೀತಿಯಾಗಿ ಆಗುತ್ತೆ. ಯಾರೇ ಶತ್ರುಗಳು ಬಂದು ನಿಮಗೆ ಪ್ರಯೋಗ ಮಾಡಿದ್ರೂ ಕೂಡ ಆ ಪ್ರಯೋಗ ನಿಮ್ಗೆ ತಾಕೋದಿಲ್ಲ. ಅಂಥದ್ದೊಂದು ಇದು ಒಂದು ಯಂತ್ರ, ಕಟ್ಟು ಯಂತ್ರ, ಒಡಲ್ ಕಟ್ಟು ಯಂತ್ರ. ಈ ಒಡಲ್ ಕಟ್ಟು ಯಂತ್ರನ ನೀವು ಒಂದು ತಾಮ್ರದ ರೇಖಿನಲ್ಲಿ ಬರ್ಕೋಬೇಕು. ಬರೆಯುವಾಗ ಮುಂಚಿತವಾಗಿ ತಾಮ್ರದ ರೇಖಿನಲ್ಲಿ ಎಲ್ಲ ಬರೆದಾದ ನಂತರ ಇದನ್ನು ನೀವು ಬರೆದು ಇದಕ್ಕೆ ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸಿ ಅದಕ್ಕೆ ನೀವು ಶುದ್ಧಿ ಅಂದರೆ ಯಾವ ರೀತಿ ಅಂತ ಕೇಳ್ತೀರಾ. ಇದನ್ನು ನಾನು ಹೇಳಿದ್ದೀನಿ, ಎಲ್ಲ ರೀತಿಯಲ್ಲೂ ಹೇಳಿದ್ದೀನಿ, ಅದರಂತೆ ಎಲ್ಲ ಮಾಡಬೇಕು ನೀವು. ಶುದ್ಧಿ ಅಂದರೆ ಇದನ್ನು ನೀವು ನೀರು ಹಾಲಲ್ಲಿ ತೊಳಿಬೇಕು. ಹಾಲಲ್ಲಿ ತೊಳೆದಾದ ನಂತರ ಮತ್ತು ಇದನ್ನು ಅರಿಶಿನ ನೀರಲ್ಲಿ ತೊಳಿಬೇಕು. ಅರಿಶಿನ ನೀರಲ್ಲಿ ಆದ ನಂತರ ನಿಂಬೆ ಹುಳಿನಲ್ಲಿ ಹಾಕಿ ಇಡಬೇಕು. ಎಲ್ಲ ಒಂದು 10-10 ನಿಮಿಷ ಇಡಬೇಕು, ಹಂಗಂಗೆ ತೆಗಿಯಂಗಿಲ್ಲ. ಒಂದು 10-10 ನಿಮಿಷ ಇಟ್ಟಾದ ನಂತರ ಆಮೇಲೆ ನಿಂಬೆ ಹುಳಿನಲ್ಲಿ ತೊಳೆದಾದ ನಂತರ ಕ್ಲೀನಾಗಿ ಮತ್ತು ಅದನ್ನು ಪನ್ನೀರಲ್ಲಿ ಹಾಕಿಡಬೇಕು. ಪನ್ನೀರಲ್ಲಿ ಹಾಕಿಟ್ಟ ನಂತರ ತೆಗೆದುಬಿಟ್ಟು ಅದನ್ನು ಶುದ್ಧವಾಗಿರೋ ಬಟ್ಟೆನಲ್ಲಿ ತೊಳೆದು ಅದನ್ನು ನೀವು ಒರೆಸ್ಬಿಟ್ಟು ನೀವು ಇದನ್ನು ಯಂತ್ರನ ಮತ್ತೆ ಪೂಜೆಗಿಡಬೇಕು. ಪೂಜೆಗಿಟ್ಟರೆ ಅಂದರೆ ಇದನ್ನು ಯಂತ್ರ ಅಭಿಷೇಕ ಎಲ್ಲ ಆಯಿತು. ಮತ್ತು ಅಭಿಷೇಕ ಆದಮೇಲೆ ಇದನ್ನು ಪೂಜೆಗಿಡಬೇಕು. ಪೂಜೆಗೆ ಅಂದರೆ ಶುದ್ಧವಾಗಿ ಒರೆಸ್ಬಿಟ್ಟು ಇದನ್ನು ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಮತ್ತು ಇದನ್ನು ನೀವು ಪೂಜೆ ಮಾಡಿ ಇದನ್ನು ಇಡಬೇಕು. ಇದಕ್ಕೆ ನೈವೇದ್ಯ ಎಲ್ಲ ಇಡಬೇಕು. ಎಲ್ಲ ಇಟ್ಟು ಪೂಜೆ ಆದ ನಂತರ ಇದನ್ನು ನೀವು ಏನು ಮಂತ್ರ ಹೇಳಬೇಕು. ಈ ಮಂತ್ರನ ಯಂತ್ರ ಇಟ್ಕೊಂಡೇ, ಯಂತ್ರ ಕಟ್ಕೋಬಾರ್ದು. ಈ ಜಪ ಮಾಡಿ 10,000 ಜಪ ಮಾಡಬೇಕು. ಇದಕ್ಕೆ 10,000 ಜಪ ಆಗಿ ಯಂತ್ರ ಕೈನಲ್ಲಿ ಇಟ್ಕೊಂಡು 10,000 ಜಪ ಆದ ನಂತರ ನೀವು ಯಂತ್ರನ ಧರಿಸ್ಕೋಬೇಕು. ಯಂತ್ರನ ಧರಿಸ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಈ ಯಾರು ಏನೇ ಮಾಡಿದ್ರು, ನಿಮಗೆ ಕಲ್ಲು ಹಾಕಿದ್ರು, ತಲೆ ಮೇಲೆ ಹಾಕಿದ್ರು ನಿಮಗೇನೂ ಆಗಲ್ಲ. ಅಂಥ ಒಂದು ದೇಹ ರಕ್ಷಣೆ ಕಟ್ಟು ಮಂತ್ರ ಇದು. ಅಂಥ ಒಂದು ಭಾಳ ಅದ್ಭುತವಾದಂಥ ನಿಮ್ಗೆ ಕಾಪಾಡುತ್ತೆ ಈ ಯಂತ್ರ. ಯಾರು ಶತ್ರುಗಳಿಂದ ನೋವ್ತಾ ಇದ್ದೀರೋ, ನೋವು ಪಡ್ತಾ ಇದ್ದೀರೋ ಅಂಥವ್ರಿಗೆ ಈ ದೇಹ ರಕ್ಷಣೆನ ಹಾಕೊಳ್ಳಿ. ದೊಡ್ಡವರಿಂದ ಚಿಕ್ಕವ್ರಿವರೆಗೂ ಅಂಥವರು ನೀವು ಸುರಕ್ಷಿತವಾಗಿ ಇರ್ತೀರ. ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಭಾಳ ಅದ್ಭುತ ಕಾರ್ಯ ನಡೀತೈತೆ. ಇದೊಂದು ಇದ್ದರೆ ಸಾಕು, ನಿಮ್ಮ ದೇಹ ರಕ್ಷಣೆ ಆಗುತ್ತೆ. ನಿಮ್ಮ ದೇಹ ರಕ್ಷಣೆ ಇದಕ್ಕೋಸ್ಕರ ನಿಮಗೆ ಎಷ್ಟೋ ಕಳ್ಕೊಬಿಟ್ಟಿರ್ತೀರ, ಆದರೆ ಇದೊಂದು ಬಂದು ನಿಮ್ಮನ್ನು ಕಾಪಾಡುತ್ತೆ, ದೇಹ ರಕ್ಷಣೆ ಮಾಡುತ್ತೆ, ಮನೆ ರಕ್ಷಣೆ ಮಾಡುತ್ತೆ, ಕುಲ ರಕ್ಷಣೆ ಮಾಡುತ್ತೆ, ಇದೆಲ್ಲ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಅದರಿಂದ ನೀವು ಈ ದೇಹ ರಕ್ಷಣೆ ಕಟ್ಟು ಮಂತ್ರನ ಹಾಕೊಳ್ಳುವಾಗ ನೀವು ಇದನ್ನು ಸಿದ್ಧಿ ಮಾಡಿ ನೀವು ಒಂದು ಬೆಳ್ಳಿ ತಾಯ್ತದಲ್ಲಿ ನೀವು ಹಾಕಿಬಿಟ್ಟು, ಬೆಳ್ಳಿ ತಾಯ್ತದಲ್ಲಿ ಹಾಕ್ಬಿಟ್ಟು ಇದನ್ನು 3 ಥರದ ದಾರದಲ್ಲಿ ನೀವು ಕಳ್ಸೋ ಇದು ಯಂತ್ರ ಕಟ್ಟಿಬಿಟ್ಟು ಅದನ್ನು ನೀವು ಧಾರಣೆ ಮಾಡೋದ್ರಿಂದ ನಿಮಗೆ ಯಾವ ಶತ್ರುಗಳೇ ಆಗಲಿ, ಯಾವ ದುಷ್ಟಶಕ್ತಿಗಳೇ ಆಗಲಿ, ಯಾವ ಮಾಟ ಮಂತ್ರಗಳೇ ಆಗಲಿ ನಿಮ್ಮನ್ನು ಮುಟ್ಟೋದಿಲ್ಲ. ಮಂತ್ರ ಜಪ ಮಾಡೋರಿಗೆ ಒಡಲ್ಕಟ್ಟು ಯಂತ್ರ ಇದ್ರೇ ನೀವು ಸುರಕ್ಷಿತವಾಗಿ ಜಪ ಮಾಡ್ತೀರ. ಇಲ್ಲವಾದರೆ ನಿಮ್ಮ ಜಪಗಳು ನಿಮಗೆ ಸೇರೋದಿಲ್ಲ. ನಿಮ್ಮ ಜಪ ತಪಗಳೆಲ್ಲ ಮತ್ತು ದುಷ್ಟಶಕ್ತಿಗಳು ಬಂದು ಸೇವನೆ ಮಾಡಿಬಿಡ್ತವೆ. ಅದರಿಂದ ಈ ದೇಹ ರಕ್ಷಣೆ ಚಕ್ರನ ಹಾಕೊಳ್ಳೋದ್ರಿಂದ ನಮಗೆ ಭಾಳ ನಾವು ಅದ್ಭುತವಾಗಿ ನಮಗೆ ನಾವು ಮಂತ್ರ ಹೇಳ್ತಾ ಇರ್ತೀವಿ, ಮಂತ್ರ ಹೇಳೋಕೆ ಹೋಗ್ತೀವಿ, ಮಂತ್ರ ಹೇಳಿದ್ರೆ ಜ್ಞಾನನೇ ಬರಲ್ಲ. ಏನೋ ಹೇಳೋಕೆ ಹೋಗ್ತೀವಿ, ಮಂತ್ರನೇ ಮನಸ್ಸೇ ಬರಲ್ಲ, ನಿದ್ದೆ ತುಗುಡಿಕೆ ಇವೆಲ್ಲ ಕಂಟ್ರೋಲ್ ಆಗುತ್ತೆ. ಇದನ್ನು ನೀವು ದಿನನಿತ್ಯನೂ ಒಡಲ್ಕಟ್ಟು ಯಂತ್ರ ಮಂತ್ರನ ಹೇಳ್ತಾನೆ ಇರಬೇಕು. ಹೇಳ್ತಾನೆ ಇದ್ದು ಇದ್ದು ನೀವು ಇದನ್ನು ನೀವು 10,000 ಜಪ ಮಾಡೋದ್ರಿಂದ ನಿಮಗೆ ಯಂತ್ರ ಸಿದ್ಧಿ ಆಗುತ್ತೆ. ಯಂತ್ರ ಸಿದ್ಧಿ ಆದ ನಂತರ ನೀವು ಅದನ್ನು ಧರಿಸ್ಕೊಳ್ಳಿ. ಧರಿಸ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಕಾರ್ಯಗಳು ಸಿದ್ಧಿಯಾಗಿ ನಿಮ್ಮ ಇಷ್ಟಾರ್ಥಗಳು ಕೈಗೂಡುತ್ತೆ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ನೀವು ಸಿದ್ಧಿ ಮಾಡಿ. ನಿಮಗೆ ನಾನು ಎಲ್ಲ ತಿಳಿಸಿದ್ದೀನಿ. ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.